ಎಲ್ಲ ಕಮಿಷನರ್ ನಗರಸಭೆ ಬಂದಿದ್ರಲ್ಲ, ಏನಾದ್ರು ಸಮಸ್ಯೆ?
ಕಡೆಯಿಂದನೂ ಬರ್ತಾರೆ.
ಈಗ ಇದಕ್ಕೇನು ಸೊಲ್ಯೂಷನ್ ಏನು?
ಯಾವ್ದೋ ಒಂದ್ ಕಡೆ
ಸ್ಪೀಡ್ ಬ್ರೇಕರ್ ಕಮಿಷನರ್ ಅವರೇ.
ಸ್ಪೀಡ್ ಬ್ರೇಕರ್ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ಕರೆಕ್ಟ್ ಬಿಡಿ, ಹೋದಾಗ ಅವ್ರಿಗೂ.
ಏನಂದ್ರೆ ಈ ಕಡೆಯಿಂದ ಫಾಸ್ಟ್ ಬರ್ತಾರೆ, ಈ ಕಡೆಯಿಂದನೂ ಫಾಸ್ಟ್ ಬರ್ತಾರೆ.
ತುಂಬಾ ಆಗುತ್ತೆ ಸರ್ ಆಲ್ಮೋಸ್ಟ್.
ಯಾವಾಗ ಹಾಕ್ತೀವಿ ಸರ್, ಎಲ್ಲ ನಾವು ತುಂಬಾ ಹೇಳಿದ್ವಿ. ಕಾರ್ಪೊರೇಷನ್ ಇವ್ರು ಮುನ್ಸಿಪಲ್ ಆಫೀಸರ್ ಹಾಕುವಾಗ ಹೇಳಿದ್ವಿ, ಒಂದೊಂದು ಹಂಸ ಹಾಕಿ ದಯವಿಟ್ಟು.
ಇಲ್ಲ, ನೀವು ಹೇಳೋದು ಕರೆಕ್ಟ್ ಬಿಡೋಣ, ಅವ್ರಿಗೂ ತೊಂದ್ರೆನೇ, ಇಲ್ಲಿರೋರ್ಗೂ ತೊಂದ್ರೆನೇ.
ಈ ಕಡೆ ಹಾಕಬೇಕು, ಈ ಕಡೆ ಸ್ಲೋ ಬರ್ತಾರೆ.
ಸರ್, ಈ ಕಡೆ ಏನಾಗುತ್ತೆ ಅಂದ್ರೆ ಇವಾಗ ಬರೋರು ಏಕ್ದಮ್ ಬಂದ್ಬಿಟ್ರೆ ಕಾಣಿಸಲ್ಲ ಈ ಕಡೆ ಫೇಸ್. ಗುದ್ಕೊಂಡಾದ್ಮೇಲೆ ಎಲ್ಲರೂ ಕಿತ್ತಾಡ್ತಾರೆ. ಅದೊಂದು ಇದೆ. ಡೈಲಿ ಕನಿಷ್ಠ ಪಕ್ಷ ಅಂದ್ರೆ ಒಂದು ಐದಾರರಿಂದ ಆಗುತ್ತೆ.
ಮೇಡಮ್, ಈಗ ಡೈಲಿ ಐದಾರು ಜನ ಇಲ್ಲಿ ಆಕ್ಸಿಡೆಂಟ್ ಆಗ್ತಿದೆ. ನೀವು ಸ್ಪೀಡ್ ಬ್ರೇಕರ್ ಹಾಕೋರ್ಗು ಒಂದು ಇದು ಇಡ್ಬೋದಾ, ಬ್ಯಾರಿಕೇಡ್ ಇಡ್ಬೋದಾ? ಹಾಂ, ನೋಡಿ, ನೀವು ಒಂದು ವಾರದಲ್ಲಿ ಹಾಕ್ಸ್ಬೇಕು.
ಬ್ಯಾರಿಕೇಡ್ ಎಲ್ಲ ಇದೆ.
ನಾನು ಹೇಳೋದೇನೆಂದ್ರೆ, ಈಗ ಒಂದು ವಾರದಲ್ಲಿ ಮತ್ತೆ ಇನ್ನೇನು ಆಗೋದು ಬೇಡ. ನೋಡಮ್ಮ, ಮೂರು ಕಡೆ ಒಂದೊಂದು ಬ್ಯಾರಿಕೇಡ್ ಇಟ್ಬಿಡು ಅಷ್ಟೇ. ಆ ಕಾರ್ಗಳವ್ರು ತೆಗೆದು ಸೈಡ್ಗೆ ಹಾಕ್ತಾರ ಹಿಂಗೆ?
ಇಲ್ಲ ಸರ್.
ಇಲ್ಲ ಇಲ್ಲ ಸರ್, ಒಂದು ಹಾಕ್ಬೋದು, ಏನಾಗಲ್ಲ, ಫಾಸ್ಟ್ ಆಗುತ್ತೆ. ಬ್ಯಾರಿಕೇಡ್ ಹಾಕೋದ್ರಿಂದ ಸ್ಪೀಡ್ ಕಂಟ್ರೋಲ್ ಆಗುತ್ತೆ.
ಬೇಗ ಬನ್ನಿ ಬನ್ನಿ. ಏನೋ ಶ್ರೀರಕ್ಷಾ Topper ಆಗ್ಬೇಕು.
Sir, good morning.
Good morning sir. Good morning.
Good morning sir.
ಬಾ. ಸರ್ ಹೇಳ್ತೀನಿ ಸರ್, ತೆಗೆದು ಸಾವಿರಾರು ಜನಕ್ಕೆ ದಾರಿದೀಪ ಆಗಿದ್ದಾರೆ. ಹಾಂ, ಒಳ್ಳೆ ಹೆಸರು ತರಬೇಕು ನಿಮ್ಮ ಕಾಲೇಜಿಗೆ, ನಿಮ್ಮ ತಂದೆ ತಾಯಿಗೆ, ನಿಮ್ಮ ಸರ್ಗೆ. ಆಯ್ತಾ? ಆಲ್ the best, ಚೆನ್ನಾಗಿ ಓದಿ. ಫ್ರೀ ಆದಾಗ ಬರ್ತೀನಿ. ಬಾಯ್, ಬರಲಮ್ಮ.